ಒಂಬತ್ತು ತಿಂಗಳು ನನ್ನ ಮಗಳು ಇದೆ.
ಇದಕ್ಕೆ ವಿಷಯ ಗೊತ್ತಾಯ್ತು, ಎಲ್ಲ ನೋಡ್ಕೊಂಡು ಭೇಟಿ ಕೊಡೋಣ ಅಂತ.
ಅದಕ್ಕೆ ನೀವೆಲ್ಲ ಮಾಡ್ದೆ ಎಲ್ಲ ಸರ್ ಆಗೋದು ಇಲ್ಲ ಅಂದ್ರೆ ನಾವೇನ್ ಮಾಡಕ್ಕಾಗುತ್ತೆ ಹೇಳಿ.
ಹೌದೌದಮ್ಮ, ಹೌದಮ್ಮ, ಇಲ್ಲ ಎಲ್ಲ ಸರಿಪಡಿಸೋಣ ಬನ್ನಿಮ್ಮ ಮುಂದಿನ ದಿನಗಳಲ್ಲಿ.
ಅದೇನೆ ನೀವು ಮುಂದೆ ಹೋದ ವರ್ಷನೂ
ಈ ರೀತಿ ಮುಂದೆ ಯಾವಾಗ ಅದಾಗಿತ್ತಾ?
ಪ್ರತಿ ಪ್ರತಿ ವರ್ಷನೂ ಆಗ್ತದಂತೆ ಮಳೆ ಬಂದ್ರೆ.
ಒಂದ್ಸತಿ ಹಂಗೆ ತುಂಬಾ ಮಳೆ ಬಂದ್ಬಿಡ್ತಲ್ಲ, ಆ ಮಳೆ ಬರ್ಬೇಕು ಫುಲ್ ಫುಲ್ ಒಳಗಡೆ ಬಂದ್ಬಿಡ್ತು.
ಈಗ ಇನ್ನೇನು ವಾಟರ್ ಡ್ರೈನ್ ಔಟ್ ಆಗೋದಕ್ಕೆ ನೀವು ಎಲ್ಲೂನು ಜಾಗನೇ ಕೊಟ್ಟಿಲ್ಲ ಅಂದ್ರೆ.
ಸ್ವಲ್ಪ ಸ್ಲೋಪ ಇಂದ ಸ್ವಲ್ಪ ಮ್ಯಾಲ್ ಬಂದ್ಬಿಟ್ಟಿತ್ತು. ತುಂಬಾ ಮಳೆ ಬಂದ್ಬಿಟ್ಟು ನಂಗೆ ತುಂಬಾ ತೊಂದ್ರೆ ಹೋದ ವರ್ಷ. ಈ ವರ್ಷನೂ ಹಂಗೇನೆ. ಈ ವರ್ಷ ಎಲ್ಲ ಆದ್ಮೇಲೆ ಮಳೆ ಎಲ್ಲ ಹೋದ್ಮೇಲೆ ಬಿಟ್ಮೇಲೆ ಆಮೇಲೆ ಎಲ್ಲ ಕ್ಲೀನ್ ಮಾಡಿಸ್ತಾವೆಲ್ಲ. ರಾತ್ರಿ ಮೂರ್ ಗಂಟೆಗೆ ಬಂದಿದ್ದೀವಿ ನೆನ್ನೆ, ಎಲ್ಲ ಕ್ಲೀನ್ ಮಾಡಿದ್ರು.
ಎಲ್ಲ ಮಾಡಬೇಕು.
ಬಹುಶಃ ನಾವೆಲ್ಲ ಗಮನಿಸ್ಬೋದು, ಇವತ್ತು ಬೆಂಗಳೂರು ನಗರ ಸರ್ವಣ ಅವರು ಮಾತನಾಡಬೇಕಾದ್ರೆ ಹೇಳ್ತಾ ಇದ್ರು, ನಮ್ಮ ರಾಜ್ಯದ ಜಿ ಡಿ ಪಿಯಲ್ಲಿ ಬೆಂಗಳೂರು ನಗರ ಹತ್ತತ್ರ ಮೂವತ್ತಾರು ಪರ್ಸೆಂಟು ದೊಡ್ಡ ಪಾತ್ರವನ್ನು ವಹಿಸ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ಸರಿಸುಮಾರು ಅರವತ್ತೇಳು ಪರ್ಸೆಂಟಷ್ಟು ಇವತ್ತೇನು ಬೆಂಗಳೂರು ನಗರದಿಂದನೇ ಇವತ್ತು ಟ್ಯಾಕ್ಸ್ ರೆವಿನ್ಯೂ ಕಲೆಕ್ಷನ್ ಜನರೇಟ್ ಆಗ್ತಾ ಇದೆ. ಆದರೆ ಬೆಂಗಳೂರು ನಗರಕ್ಕೆ ಇದರಿಂದ ಆಗ್ತಾ ಇರ್ತಕ್ಕಂಥ ವಿಶೇಷವಾಗಿ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಇವತ್ತು ನಾವು ಚರ್ಚೆನ ಮಾಡ್ತಕ್ಕಂಥದ್ದಾದರೆ, ಏನು ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಅಂತ ಪಾಪ ಕಳೆದ ಒಂದು ಎರಡು ವರ್ಷದಿಂದ ನಾವು ನೋಡಿದ್ದೀವಿ, Congress ಸರ್ಕಾರದಿಂದ ಗ್ಲೋಬಲ್ ಇನ್ವೆಸ್ಟರ್ಸ್ನ ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥದ್ದಕ್ಕೆ, ಕರೆ ತರ್ತಕ್ಕಂಥದ್ದಕ್ಕೆ ಹಲವಾರು ಸಭೆಗಳನ್ನ ಮಾಡಿದ್ದೀರಿ. ಆದರೆ ಅದಕ್ಕೆ ಪೂರಕವಾದಂಥ ವಾತಾವರಣ ಏನಾದರೂ ಬೆಂಗಳೂರು ನಗರದಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಕೊಡ್ತಕ್ಕಂಥ ಹಿನ್ನೆಲೆಯಲ್ಲಿ ನೀವೇನಾದರೂ ಸೃಷ್ಟಿ ಮಾಡಿದ್ದೀರಾ ಅಂತಕ್ಕಂಥದ್ದು ಇವತ್ತು ಪ್ರತಿಯೊಬ್ಬ ನಾಗರಿಕನು ಕೂಡ ಕೇಳ್ತಕ್ಕಂಥ ಒಂದು ಭಾಳ ಬೇಸಿಕ್ ಕ್ವಶನ್ ಆಗಿದೆ ಇದು. ಈಗ ನಾವು ಬಂದಂಥ ಕ್ಷೇತ್ರಗಳೇನಿದೆ, ನಾವು ಗಾಡಿನಲ್ಲಿ ಬರ್ತಾ ಮಾತಾಡ್ತಾ ಇದ್ವಿ, ಭಾಳ ಅತ್ಯಂತ ಆಶ್ಚರ್ಯ ಉಂಟು ಮಾಡ್ತಕ್ಕಂಥದ್ದೇನೆಂದರೆ, ಅನೇಕ ಕ್ಷೇತ್ರಗಳು ಈಗ ತಾನೇ ನಾವು ಭೇಟಿ ಕೊಟ್ಟಂಥ ಕ್ಷೇತ್ರಗಳಲ್ಲಿ ಬಹುತೇಕ ಶಾಸಕ ಮಿತ್ರರು ಮೂರು ಸಲ ನಾಲ್ಕು ಸಲ ಪದೇ ಪದೇ ಪುನರಾಯ್ಕೆ ಆಗಿರ್ತಕ್ಕಂಥವ್ರು, ಜೊತೆಯಲ್ಲಿ ಸರ್ಕಾರದಲ್ಲಿ ಮಂತ್ರಿಗಳಾಗಿ ಈ ಸರ್ಕಾರದಲ್ಲಿ ಈ ಅವಧಿನಲ್ಲಿ ಅಷ್ಟೇ ಅಲ್ಲ, ಹಿಂದೆನೂ ಕೂಡ ಸಾಕಷ್ಟು ಅವ್ರಿಗೆ ಅವಕಾಶಗಳು ಕೊಟ್ಟಿರ್ತಕ್ಕಂಥವ್ರು, ಅವ್ರ ಕ್ಷೇತ್ರದ ಜನತೆ, ರಾಜ್ಯದ ಜನತೆ ಅವ್ರಿಗೆ ಮಂತ್ರಿಗಳಾಗಿ ಕೆಲಸ ಮಾಡ್ತಕ್ಕಂಥ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆದರೆ ವಿಪರ್ಯಾಸ, ಮಂತ್ರಿಗಳು ಆಗಿರ್ತಕ್ಕಂಥ ಆ ಶಾಸಕರ ಸ್ವಂತ ಕ್ಷೇತ್ರಗಳಲ್ಲಿ ಇವತ್ತು ನಾವು ಕಣ್ಣಾರೆಯಾಗಿ ಇವತ್ತು ನೋಡಿರ್ತಕ್ಕಂಥ ದೃಶ್ಯ, ಮೊದಲನೇದು ಬಹುಶಃ ಅರಸು ಕಾಲೋನಿಲಿ ನಾವು ಪ್ರಾರಂಭ ಮಾಡಿದ್ವಿ. ಅರಸು ಕಾಲೋನಿಲಿ ಏನು ಪ್ರಾರಂಭ ಮಾಡಿದ್ವಿ, ಅಲ್ಲಿ ಮಧ್ಯಮದ ವರ್ಗದ ಜನರು ವಾಸಿಯಾಗಿದ್ದಾರೆ, ವಾಸವಾಗಿದ್ದಾರೆ. ಜೊತೆಯಲ್ಲಿ ಭಾಳ ಜನ ಹಕ್ಕುಪತ್ರಗಳು ಇಲ್ಲದೆ ಇರತಕ್ಕಂಥ, ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಸಮುದಾಯಗಳು, ಪರಿಶಿಷ್ಟ ವರ್ಗ, ಪರಿಶಿಷ್ಟ ಜಾತಿಯ ಜನರು ಕೂಡ ವಾಸವಾಗಿದ್ದಾರೆ. ಸರಿಸುಮಾರು ನಲವತ್ತೈದು ಕುಟುಂಬಗಳು ಅರಸು ಕಾಲೋನಿಯಲ್ಲಿ ವಾಸವಾಗಿರ್ತಕ್ಕಂಥದ್ರ ಬಗ್ಗೆ ನಮಗೆ ಮಾಹಿತಿಯನ್ನು ಕೊಟ್ಟರು. ಏನು ಪಾಪ ಶೀಟ್ ಮನೆಗಳ ಕಟ್ಕೊಂಡು ವಾಸ ಮಾಡ್ಕೊಂಡಿರ್ತಕ್ಕಂಥ ಆ ಒಂದು ಜನಾಂಗ ಏನಿದ್ದಾರೆ, ಪ್ರತಿದಿನ ಒಂದು ಕೂಲಿಯನ್ನು ಮಾಡಿ ಜೀವನವನ್ನು ಸಾಗಿಸ್ತಕ್ಕಂಥ ಬಡ ಕುಟುಂಬಗಳಿಗೆ ಇಲ್ಲಿವರೆಗೂ ಒಂದು ಹಕ್ಕುಪತ್ರಗಳು ಕೊಡಲಿಕ್ಕಾಗಿಲ್ಲ. ಜೊತೆಯಲ್ಲಿ ನಾವು ಇನ್ನೊಂದು ಸ್ವಲ್ಪ ಮುಂದುವರೆದ ಭಾಗವಾಗಿ ವಿಸಿಟ್ ಮಾಡಿದಾಗ ನಾವು ಒಂದು ಗಮನಿಸಿದ್ದು, ರಾಜಕಾಲುವೆಗಳು ಪ್ಲಸ್ಸು ಕೆರೆ ಕಟ್ಟೆಗಳು, ಇವೆರಡರ ಬಗ್ಗೆ ನಾವು ಚರ್ಚೆ ಮಾಡ್ತಕ್ಕಂಥದ್ದಾದ್ರೆ ಇವತ್ತು ಸಾಯಿ ಬಡಾವಣೆ ಬಗ್ಗೆ ಬರ್ತೇವೆ, ಕೊನೆ ಹಂತದಲ್ಲಿ ಮಾತನಾಡ್ತೇನೆ. ಆದರೆ ಅರಸು ಕಾಲೋನಿಲಿ ಆಗಿರ್ತಕ್ಕಂಥದ್ದು ಇವತ್ತೇನು ರಾಜಕಾಲುವೆ ಹಿಂದೆ ನಮಗೆ ಒಂದು ಪ್ಲ್ಯಾನ್ ಕೊಡಿ ಅಂತಕ್ಕಂಥದ್ದು, ಅಲ್ಲಿ ಯಾರೋ ಪಾಪ ಅಮಾಯಕ ಒಬ್ಬ ಅಧಿಕಾರಿ ಬಂದಿದ್ರು. ಈ ಸರ್ವಣ ಅವ್ರು ಹೇಳ್ದಂಗೆ ನಿನ್ನೆ ದಿನ ಈ ಥರ ನಮ್ಮ ಜೆ ಡಿ ಎಲ್ ಪಿ ನಾಯಕರು ಎಲ್ಲ ಶಾಸಕ ಮಿತ್ರರ ನೇತೃತ್ವದಲ್ಲಿ ನಾವು ಬರ್ತಾ ಇದ್ದೇವೆ, ದಯಮಾಡಿ ಅದಕ್ಕೆ ಪೂರಕವಾಗಿ ಎಲ್ಲ ಡಿಪಾರ್ಟ್ಮೆಂಟ್ಗಳ ಅಧಿಕಾರಿಗಳು ಬರಬೇಕು ಅಂತಕ್ಕಂಥ ಮನವಿಯನ್ನು ಕೊಟ್ಟಿದ್ರು ಕೂಡ ಯಾರು ಕೂಡ ಇವತ್ತು ಬಂದು ಆ ಮನವಿಗೆ ಸ್ಪಂದಿಸಿಲ್ಲ. ಇದೇನೋ ನಾವು ಯಾವುದೋ ನಮ್ಮನೆ ಕೆಲಸಕ್ಕೆ ನಾವು ಬಂದಿರತಕ್ಕಂಥದ್ದಲ್ಲ, ಇದು ಜನರ ಸೇವೆ, ಜನಕ್ಕೋಸ್ಕರ ಬಂದಿದ್ದೇವೆ, ಅದಕ್ಕೋಸ್ಕರ ಕರೆದಿದ್ದೇವೆ. ಆದರೆ ಯಾರೂ ಪೂರಕವಾಗಿ ಸ್ಪಂದಿಸಿಲ್ಲ. ಯಾರೋ ಒಬ್ಬ ಅಮಾಯಕ ಅಧಿಕಾರಿ ಒಬ್ಬರು ನಿಂತ್ಕೊಂಡಿದ್ರು ಅರಸು ಲೇಔಟಲ್ಲಿ. ಇನ್ಫ್ಯಾಕ್ಟ್ ಬಾಬಣ್ಣ ಅವರು ಕೇಳಿದ್ರು, ಏನಪ್ಪ ಹಿಂದೆ ಇದ್ದಂಥ ಪ್ಲ್ಯಾನ್ ಏನಾದ್ರು ನಿನ್ನ ಕೈನಲ್ಲಿದೆಯಾ, ಇವತ್ತೇನೋ ಸಂಪೂರ್ಣವಾಗಿ ಈ ರಾಜಕಾಲುವೆ ಮುಂದೆ ಹೋಗ್ತಾ ಹೋಗ್ತಾ ನೋಡಿದರೆ, ನಾನು ಹೆಸ್ರು ಹೇಳೋದಕ್ಕೆ ಬಯಸೋದಿಲ್ಲ, ಭಾಳ ಅತ್ಯಂತ ಬಲಿಷ್ಠವಾದಂಥ ರಾಜಕಾರಣಿ, ಬಹುಶಃ ಮಾಧ್ಯಮದ ಮಿತ್ರರಿಗೆ ಈಗ ನಮ್ಮ ಜೊತೆ ಬಂದಿದ್ದರಿಂದ ಎಲ್ಲ ಗಮನದಲ್ಲಿ ಇರ್ತದೆ ಯಾರ ಒಂದು ಪ್ರಾಪರ್ಟಿ ಅದು ಅಂತಕ್ಕಂಥದ್ದು. ದೊಡ್ಡ ಮಟ್ಟದಲ್ಲಿ ಒಂದು ಕಮರ್ಷಿಯಲ್ ಪ್ರಾಪರ್ಟಿಯನ್ನು ಸ್ಥಾಪನೆ ಮಾಡಿದ್ದಾರೆ. ಅದನ್ನು ಸ್ಥಾಪನೆ ಮಾಡ್ತಕ್ಕಂಥದ್ದಕ್ಕೆ ಸಂಪೂರ್ಣವಾಗಿ ರಾಜಕಾಲುವೆ ಹೋಗ್ತಾ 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 ಎಲ್ಲಿದೆ ರಾಜಕಾಲುವೆ ಅಂತ ನೋಡಿದರೆ ಸಂಪೂರ್ಣವಾಗಿ ನ್ಯಾರೋ ಡೌನ್ ಆಗಿದೆ. ರಾಜಕಾಲುವೆ ಅಂತಕ್ಕಂಥದ್ದು ಇಲ್ಲಿ ಇದೆಯಾ ಅಂತಕ್ಕಂಥದ್ದು ಅಲ್ಲಿ ಹೋಗಿ ನಿಂತು ನೋಡಿದಾಗ ಓ ಹಿಂದೆ ಇತ್ತೇನೋ ಅಂತಕ್ಕಂಥದ್ದು ನಮ್ಮಲ್ಲೆಲ್ಲ ಒಂದು ಭಾವನೆ ಸೃಷ್ಟಿಯಾಗಿದೆ. ಈ ರೀತಿ ನಾನು ಒಂದು ಹೇಳ್ತಕ್ಕಂಥದ್ದು, ರಾಜಕೀಯ ಪಕ್ಷಗಳ ಕೆಲವೊಂದಷ್ಟು ರಾಜಕೀಯ ನಾಯಕರುಗಳು ಇವತ್ತು ರಾಜಕಾಲುವೆಯನ್ನು ನುಂಗಾಕ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು. ಒಂದು ಪ್ರಶ್ನೆ ಕೇಳಬೇಕು, ಇವತ್ತು ಏನಾದ್ರು ಪ್ರಾಪರ್ಟಿ ಟ್ಯಾಕ್ಸ್ನ ಒಂದು ದಿನ ಏನಾದ್ರು ತಡ ಆಗಿ ಅದನ್ನು ಭರ್ತಿ ಮಾಡ್ತಕ್ಕಂಥದ್ದಕ್ಕೆ ಏನಾದರೂ ಲೇಟ್ ಆದರೆ ಬಂದು ಕುತ್ತಿಗೆ ಮೇಲೆ ನಿಂತ್ಕೊಂಡು ಹೇಳ್ದಂಗೆ ಅದು ಲೇಟ್ ಫೀಸು ಬಡ್ಡಿ ಏನು ಕಟ್ಟಿಸ್ಕೊಳ್ತೀರಿ, ಜೊತೇಲಿ ಕುತ್ತಿಗೆ ಮೇಲೆ ನಿಂತ್ಕೊಂಡು ವಸೂಲಿ ಮಾಡ್ತೀರಿ ಪ್ರಾಪರ್ಟಿ ಟ್ಯಾಕ್ಸ್ನ ಜನಗಳ ಹತ್ರ. ಆದರೆ ಅದಕ್ಕೆ ಪೂರಕವಾಗಿ ನೀವೇನು ಮಾಡ್ತಿದ್ದೀರಿ? ಕೆರೆಗಳು ನುಂಗಾಕಿದ್ದೀರಿ, ರಾಜಕಾಲುವೆಗಳ ಮೇಲೆ ಏನು ಸರ್ಕಾರಿ ಶಾಲೆಗಳು ಕಟ್ಟಿದ್ದೀರಾ, ಸರ್ಕಾರಿ ಆಸ್ಪತ್ರೆಗಳು ಕಟ್ಟಿದ್ದೀರಾ, ದೇವಸ್ಥಾನಗಳು ನಿರ್ಮಾಣ ಆಗಿದೆಯಾ? ನಿನ್ನೆ ದಿನ ರಾಜ್ಯದ ಮುಖ್ಯಮಂತ್ರಿಗಳು, ಬಹುಶಃ ಉಪಮುಖ್ಯಮಂತ್ರಿಗಳು ಇಬ್ಬರು ಕೂಡ ಬೆಂಗಳೂರು ನಗರದಲ್ಲಿ ಅವರೊಂದು ಟೂರ್ ಪ್ಲ್ಯಾನ್ ರಿಲೀಸ್ ಮಾಡಿ ಅನೇಕ ಪ್ರದೇಶಗಳಿಗೆ ಭೇಟಿ ಕೊಡ್ತೇವೆ ಅಂತಕ್ಕಂಥ ವಿಷಯವಾಗಿ ನಿನ್ನೆ ದಿನ ಏನು ಹೆಜ್ಜೆಯನ್ನು ಇಟ್ಟಿದ್ದಾರೆ. ಬೆಳಗ್ಗೆ ನಾನು ಪತ್ರಿಕೆ ತೆಗೆದು ನೋಡಿದಾಗ ಒಂದು ರಾಜ್ಯದ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ರಾಜಕಾಲುವೆಯನ್ನು ಯಾರಾದ್ರೂ ಅದನ್ನು ಕಬಳಿಸ್ಕೊಂಡಿರ್ತಕ್ಕಂಥ ಪ್ರಕರಣಗಳು ಕಣ್ಣು ಮುಂದೆ ಕಣ್ಣು ಬಂದರೆ ಅದನ್ನು ತೆರವುಗೊಳಿಸ್ತಕ್ಕಂಥದ್ದಕ್ಕೆ ಮುಲಾಜ್ ನೋಡ್ದಿರಾ ನಾನು ತೀರ್ಮಾನ ತಗೊಳ್ತೀನಿ ಅಂತ ಹೇಳಿದ್ದಾರೆ. ಇದು ಮುಖ್ಯಮಂತ್ರಿಗಳೇರಿರ್ತಕ್ಕಂಥ ಹೇಳಿಕೆ, ಅವರ ಒಂದು ಮಾತು. ಆದರೆ ಯಾರ್ಯಾರು ರಾಜಕಾಲುವೆಯನ್ನು ಇವತ್ತು ಕಬಳಿಸ್ಕೊಂಡಿದ್ದಾರೆ, ಅಲ್ಲಿ ಈ ಥರ ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳು, ಬಿಲ್ಡಿಂಗ್ಗಳು ಕಟ್ಕೊಂಡು ಮನೆ ಬ ಇದು ಆಫೀಸ್ ಬಾಡಿಗೆಗಳು ಕೊಟ್ಕೊಂಡಿದ್ದಾರೆ, ನಿಜಕ್ಕೂ ಕೂಡ ಅವ್ರನ್ನೆಲ್ಲ ನೀವು ತೆರವುಗೊಳಿಸ್ಲಿಕ್ಕೆ ಆಗ್ತದಾ? ಇದು ವಾಸ್ತವಕ್ಕೆ ಹತ್ರವಾದಂಥ ಮಾತಾ?
ಪ್ರಭಾವಿಗಳು.
ಬಲಿಷ್ಠರು, ಪ್ರಭಾವಿಗಳು, ನೀವೇನು ಬೇಕಾದರೂ ಕರಿಬೋದು ಅವ್ರನ್ನ. ಆಗತ್ತಾ ಇದು?